ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣುಮಕ್ಕಳ ಶಾಲೆಯಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನಾಚರಣೆ ಮಾಡಲಾಯಿತು. ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣುಮಕ್ಕಳ ಶಾಲೆಯಲ್ಲಿ ಕನ್ನಡ ನಾಡಿಗೆ ಸುಂದರವಾದ ನಾಡಗೀತೆಯನ್ನು ರಚಿಸಿಕೊಟ್ಟ ವಿಶ್ವಮಾನವ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರ ನೂರ ಹತ್ತೊಂಬತ್ತನೆಯ ಜನ್ಮ ದಿನಾಚರಣೆಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸೋದ್ರೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಡಿಎಚ್ ಪಾಟೀಲ್ ಮಾತನಾಡಿ, ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ನಾಡಗೀತೆಯಾದ ಜೈ ಭಾರತ ಜನನಿಯ ತನುಜಾತೆ, ಬಾರಿಸು ಕನ್ನಡ ಡಿಂಡಿಮವ, ದೋಣಿ ಸಾಗಲಿ ಮುಂದೆ ಹೋಗಲಿ ಇನ್ನು ಅನೇಕ ಕವನಗಳನ್ನು ರಚಿಸಿದ್ದಾರೆ. ಇವರು ವಿಶ್ವಕವಿ ಹಾಗೂ ಸಾಹಿತಿಗಳು ಹೌದು. ಇವರ ಕವಿತೆ ಕವನಗಳನ್ನು ನಾವು ಪ್ರತಿನಿತ್ಯ ಪಠ್ಯಪುಸ್ತಕದಲ್ಲಿ ನೋಡುತ್ತಿರ್ತೇವೆ. ಡಿಸೆಂಬರ್ ಇಪ್ಪತ್ತೊಂಬತ್ತು ಇವರ ಜನ್ಮ ದಿನಾಚರಣೆಯನ್ನು ವಿಶ್ವ ಮಾನವತಾ ದಿನವನ್ನಾಗಿ ನಾಡಿನಾದ್ಯಂತ ಆಚರಿಸಲಾಗುವುದು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ B M Kumbara, H D Ningareddy, Swapna Kale, R M Shirahatti, ಅತಿಥಿ ಶಿಕ್ಷಕರಾದ ಉಮೇಶ್ ಉಪನಾಳ ಹಾಗೂ ರಮೇಶ್ ಉಪನಾಳ, ಕುಮಾರಿ ಪೂರ್ವಿ ಮುದುಕಣ್ಣನವರ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಇಲಾಖೆಯ ವತಿಯಿಂದ ಶಿಕ್ಷಣ ಬಲವರ್ಧನ ಪುಸ್ತಕವನ್ನು ಶಾಲೆಯ ಮಕ್ಕಳಿಗೆ ವಿತರಿಸಲಾಯಿತು. Veeranna Hadapada, N K S T V four, Lakshmeshwar.
ರಾಷ್ಟ್ರಕವಿ ಕುವೆಂಪುರವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ನೀವು ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ ಹೇಳ್ತಕ್ಕಂಥ ಜೈ ಭಾರತ ಜನನೀಯ ತನುಜಾತೆ ಜಯ ಕರ್ನಾಟಕ ಮಾತೆ ಐತಲ್ಲ, ಆ ಆ ನಾಡಗೀತೆಯನ್ನು ಬರೆದವರು ಸಹಿತ ರಾಷ್ಟ್ರಕವಿ ಕುವೆಂಪುರವರು. ಅಧ್ಯಕ್ಷ ಹೇಳಿದಾಗ ಅವರು ಒಳ್ಳೆ ಕವಿಗಳು ಹೌದು, ಸಾಹಿತಿಗಳು ಹೌದು. ಅವರು ಬರೆದಂತ ಅನೇಕ ಕನ್ನಡ ಕವನಗಳು ಇವತ್ತ ನಮ್ಮ ದೇಶಾದ್ಯಂತ ನಾಡಿನಾದ್ಯಂತ ಪ್ರಚಾರ ಇವು. ಈಗ ಇದು ಯಾವ್ದದು, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತಕ್ಕಂಥ ಪದ್ಯ ಜೊತೆಗೆ ಬಹಳಷ್ಟು ಕ ಕನ್ನಡ ನಾಡಿನ ಬಗ್ಗೆ ಅವರು ಅನೇಕ ಕೃತಿಗಳನ್ನ ರಚಿಸ್ಯಾರ, ಬರ್ದಾರ. ಅಂಥ ಒಬ್ಬ ವಿಶ್ವ ಅವರು ನಮ್ಮ ಕೇವಲ ನಾಡ ಕವಿ ಅಲ್ಲ, ರಾಷ್ಟ್ರ ಕವಿ ಅಲ್ಲ, ವಿಶ್ವ ಕವಿ ಅಂತ ಹೇಳಿ ಅವ್ರು ಕರೀತಾರ. ಅದಕ್ಕೆ ಅವರ ಒಂದು ಇವತ್ತ ಡಿಸೆಂಬರ್ ಇಪ್ಪತ್ತೊಂಬತ್ತು ಅವರ ಜನ್ಮದಿನವನ್ನ ನಾವು ಇವತ್ತಿನ ದಿವಸ ವಿಶ್ವ ಮಾನವತಾ ದಿನವನ್ನಾಗಿ ದೇಶಾದ್ಯಂತ ಆಚರಿಸ್ತೇವೆ. ಅಂದ್ರ ರಾಷ್ಟ್ರಕವಿ ಕುವೆಂಪುರವರು ಇವತ್ತು ನಮ್ಮೊಂದಿಗಿಲ್ಲ, ಆದ್ರೂ ಸಹಿತ ಅವರು ಬರೆದಂತ ಎಲ್ಲ ಕವನಗಳು, ಸಾಹಿತ್ಯ ಇವತ್ತು ದಿನನಿತ್ಯ ನಮ್ಮೊಂದಿಗೆ ಅದಾವು. ಪ್ರತಿಯೊಂದು ತರಗತಿ ಒಳಗ ಪಠ್ಯ ಪುಸ್ತಕ ತೆಗೆದ್ರ ನಿಮ್ಗೆ ಆ ಪಠ್ಯ ಪುಸ್ತಕದೊಳಗ ಪ್ರತಿ ಒಂದು ತರಗತಿ ಒಳಗೂ ರಾಷ್ಟ್ರಕವಿ ಕುವೆಂಪುರವರ ಒಂದು ನಾವು ಪದ್ಯವನ್ನ ನೋಡ್ಬೋದು. ಅದಕ್ಕೆ ಅವರ ಒಂದು ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ಅಪರಾಧ ಕೊಡುಗೆ ಐತಿ. ಜೊತೆಗೆ ಅವರು ಬೇರೆ ಎಲ್ಲಿಯರ ನಮ್ಮ ರಾಜ್ಯದವರವರು, ಇಲ್ಲೇ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳಿ ಕುಪ್ಪಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ ಹೇಳಿ ಅವರ ಕಾವ್ಯನಾಮ ಕುವೆಂಪು. ಇದನ್ನೆಲ್ಲ ನಾವು ಮಕ್ಕಳು ತಿಳಿದುಕೊಂಡ್ರೆ ಇವರ ಒಂದು ಜನ್ಮದಿನವನ್ನು ಆಚರಿಸಿದ್ದು ಸಾರ್ಥಕ ಆಕತೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ, ಮುದ್ದು ಮಕ್ಕಳಿಗೆ, ಅಧ್ಯಕ್ಷರಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ರಾಷ್ಟ್ರಕವಿ ಕುವೆಂಪುರವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ನೀವು ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ ಹೇಳ್ತಕ್ಕಂಥ ಜೈ ಭಾರತ ಜನನೀಯ ತನುಜಾತೆ ಜಯ ಕರ್ನಾಟಕ ಮಾತೆ ಐತಲ್ಲ, ಆ ಆ ನಾಡಗೀತೆಯನ್ನು ಬರೆದವರು ಸಹಿತ ರಾಷ್ಟ್ರಕವಿ ಕುವೆಂಪುರವರು. ಅಧ್ಯಕ್ಷ ಹೇಳಿದಾಗ ಅವರು ಒಳ್ಳೆ ಕವಿಗಳು ಹೌದು, ಸಾಹಿತಿಗಳು ಹೌದು. ಅವರು ಬರೆದಂತ ಅನೇಕ ಕನ್ನಡ ಕವನಗಳು ಇವತ್ತ ನಮ್ಮ ದೇಶಾದ್ಯಂತ ನಾಡಿನಾದ್ಯಂತ ಪ್ರಚಾರ ಇವು. ಈಗ ಇದು ಯಾವ್ದದು, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತಕ್ಕಂಥ ಪದ್ಯ ಜೊತೆಗೆ ಬಹಳಷ್ಟು ಕ ಕನ್ನಡ ನಾಡಿನ ಬಗ್ಗೆ ಅವರು ಅನೇಕ ಕೃತಿಗಳನ್ನ ರಚಿಸ್ಯಾರ, ಬರ್ದಾರ. ಅಂಥ ಒಬ್ಬ ವಿಶ್ವ ಅವರು ನಮ್ಮ ಕೇವಲ ನಾಡಕವಿ ಅಲ್ಲ, ರಾಷ್ಟ್ರಕವಿ ಅಲ್ಲ, ವಿಶ್ವ ಕವಿ ಅಂತ ಹೇಳಿ ಅವ್ರು ಕರೀತಾರ. ಅದಕ್ಕೆ ಅವರ ಒಂದು ಇವತ್ತ ಡಿಸೆಂಬರ್ ಇಪ್ಪತ್ತೊಂಬತ್ತು ಅವರ ಜನ್ಮದಿನವನ್ನ ನಾವು ಇವತ್ತಿನ ದಿವಸ ವಿಶ್ವ ಮಾನವತಾ ದಿನವನ್ನಾಗಿ ದೇಶಾದ್ಯಂತ ಆಚರಿಸ್ತೇವೆ. ಅಂದ್ರ ರಾಷ್ಟ್ರಕವಿ ಕುವೆಂಪುರವರು ಇವತ್ತು ನಮ್ಮೊಂದಿಗಿಲ್ಲ, ಆದ್ರೂ ಸಹಿತ ಅವರು ಬರೆದಂತ ಎಲ್ಲ ಕವನಗಳು, ಸಾಹಿತ್ಯ ಇವತ್ತು ದಿನನಿತ್ಯ ನಮ್ಮೊಂದಿಗೆ ಅದಾವು. ಪ್ರತಿಯೊಂದು ತರಗತಿ ಒಳಗ ಪಠ್ಯ ಪುಸ್ತಕ ತೆಗೆದ್ರ ನಿಮ್ಗೆ ಆ ಪಠ್ಯ ಪುಸ್ತಕದೊಳಗ ಪ್ರತಿ ಒಂದು ತರಗತಿ ಒಳಗೂ ರಾಷ್ಟ್ರಕವಿ ಕುವೆಂಪುರವರ ಒಂದು ನಾವು ಪದ್ಯವನ್ನ ನೋಡ್ಬೋದು. ಅದಕ್ಕೆ ಅವರ ಒಂದು ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ಅಪರಾಧ ಕೊಡುಗೆ ಐತಿ. ಜೊತೆಗೆ ಅವರು ಬೇರೆ ಎಲ್ಲಿಯರ ನಮ್ಮ ರಾಜ್ಯದವರು, ಅವರು ಇಲ್ಲೇ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳಿ ಕುಪ್ಪಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ ಹೇಳಿ ಅವರ ಕಾವ್ಯನಾಮ ಕುವೆಂಪು. ಇದನ್ನೆಲ್ಲ ನಾವು ಮಕ್ಕಳು.